ಪವಿತ್ರಗಾಗಿ ಕೊಲೆ ಮಾಡಿ ತಗ್ಲಾಕೊಂಡ್ರ ನಟ ದರ್ಶನ್. ಚಾರ್ಜ್ಶೀಟ್ ವೇಳೆ ದರ್ಶನ್ ಎ ಒನ್ ಆಗೋದು ಬಹುತೇಕ ಫಿಕ್ಸ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ದರ್ಶನ್ ವಿರುದ್ಧವೇ ಪೊಲೀಸರಿಗೆ ಸಾಕಷ್ಟು ಸಾಕ್ಷ್ಯಾಧಾರಗಳು ಕೂಡ ಲಭ್ಯವಾಗಿದೆ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಸದ್ಯ ಎ ಟು ಆರೋಪಿಯಾಗಿದ್ದಾರೆ ದರ್ಶನ್. ಸಾಕ್ಷ್ಯಾಧಾರಗಳನ್ನ ಆಧರಿಸಿ ದರ್ಶನ್ ಅವರನ್ನ ಎ ಒನ್ ಆರೋಪಿ ಮಾಡೋದಕ್ಕೆ ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಆದ್ರೆ ಈಗ ಎ ಒನ್ ಆಗಿರುವಂತಹ ಪವಿತ್ರ ಗೌಡಗೆ ಕೊಂಚ ರಿಲೀಫ್ ಸಿಗೋದಂತೂ ಗ್ಯಾರಂಟಿ. ಕೊಲೆಯಲ್ಲಿ ಭಾಗಿಯಾಗಿದ್ರು ಕೂಡ ಪವಿತ್ರ ಗೌಡ ಅವರ ಪಾತ್ರ ಇದರಲ್ಲಿ ಬಹಳ ಕಡಿಮೆ ಇದೆಯಂತೆ. ಹೀಗಾಗಿ ಪವಿತ್ರ ಗೌಡ ಅವರಿಗೆ ರಿಲೀಫ್ ಸಿಗುವ ಸಾಧ್ಯತೆ ಇದೆ. ಪವಿತ್ರ ಪಾತ್ರದ ಬಗ್ಗೆ ಸಂಪೂರ್ಣ ತನಿಖೆ ಮಾಡಿದ್ದಾರೆ ಕಾಮಾಕ್ಷಿಪಾಳ್ಯ ಪೊಲೀಸರು. ದರ್ಶನ್ ಹೀಗಾಗಿ ಪವಿತ್ರ ಗೌಡ ಎ ಸಿಕ್ಸ್ ಅಥವಾ ಎ ಸೆವೆನ್ ಆರೋಪಿಯಾಗುವಂತ ಸಾಧ್ಯತೆ ಇದೆ. ದರ್ಶನ್ ಎ ಒನ್ ಆದ್ರೆ ಯಾವ ಕಾರಣಕ್ಕೂ ಸುಲಭದಲ್ಲಿ, ಅಷ್ಟು ಸುಲಭದಲ್ಲಿ ದರ್ಶನ್ ಅವರಿಗೆ ಬೇಲ್ ಸಿಗೋದಿಲ್ಲ. ಎ ಸಿಕ್ಸ್ ಅಥವಾ ಎ ಸೆವೆನ್ ಆದ್ರೆ ಪವಿತ್ರ ಗೌಡಗೆ ಜಾಮೀನು ಬಹಳಾನೇ ಈಸಿಯಾಗಿ ಸಿಗತ್ತೆ. ಪವಿತ್ರಗಾಗಿ ಕೊಲೆ ಮಾಡಿ ಭಾರಿ ಸಂಕಷ್ಟಕ್ಕೆ ಸಿಲುಕಾಕೊಂಡ್ರ ದರ್ಶನ್. ಹಾಗಿದ್ರೆ ಪವಿತ್ರ ಸಹವಾಸ ಮಾಡಿದ ದಾಸನಿಗೆ ಪರಪ್ಪನ ಅಗ್ರಹಾರವೇ ಗತಿ ಆಗಿದೆ. ದರ್ಶನ್ಗೆ ಬೇಕಿತ್ತ ಮಾಯಾಂಗಿನಿ ಶೋಕಿ ರಾಣಿಯ ಸಹವಾಸ ಅನ್ನುವಂಥ ಮಾತುಗಳು, ಪ್ರಶ್ನೆಗಳು ಎದ್ದಿದಾವೆ. ಪವಿತ್ರ ಪ್ರೀತಿಗಾಗಿ ಲೈಫ್ ಅನ್ನೇ ಬರ್ಬಾದ್ ಮಾಡ್ಕೊಂಡ್ಬಿಟ್ರ ಡಿ ಬಾಸ್. ಯಾಕಂದ್ರೆ ಈ ಪ್ರಕರಣದಲ್ಲಿ ಪವಿತ್ರ ಗೌಡ ಅವರ ಪಾತ್ರ ಬಹಳ ಕಡಿಮೆ ಇದೆ. ಹೀಗಾಗಿ ಚಾರ್ಜ್ಶೀಟ್ ಸಲ್ಲಿಕೆಯ ಸಂದರ್ಭದಲ್ಲಿ ಪವಿತ್ರ ಗೌಡ ಅವರನ್ನ ಎ ಸಿಕ್ಸ್ ಅಥವಾ ಎ ಸೆವೆನ್ ಆರೋಪಿ ಮಾಡ್ತಾರೆ. ಆ ಎ ಸಿಕ್ಸ್ ಎ ಸೆವೆನ್ ಆರೋಪಿ ಆದರೆ ಪವಿತ್ರ ಗೌಡ ಅವರಿಗೆ ಬಹಳನೇ ಈಸಿಯಾಗಿ ಅವರಿಗೆ ಬೇಲ್ ಸಿಗತ್ತೆ. ಜೊತೆಗೆ ಆ ಹೆಣ್ಮಗಳು ಅನ್ನೋ ಕಾರಣಕ್ಕಾಗಿ ಬೇರೆ ಬೇರೆ ರೀಸನ್, ಜೊತೆಗೆ ಸಿಂಗಲ್ ಪೇರೆಂಟ್ ಅನ್ನುವಂಥ ರೀಸನ್ಗಳು ಕೂಡ ಇದಾವೆ. ಜೊತೆಗೆ ಅವರ ಪಾತ್ರ ಈ ಪ್ರಕರಣದಲ್ಲಿ ಕಡಿಮೆ ಇರೋದ್ರಿಂದಾಗಿ ಪವಿತ್ರ ಗೌಡ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದಾರೆ ಈಗಾಗಲೇ. ಬಟ್ ಅರ್ಜಿ ಮುಂದಕ್ಕೆ ಹೋಗಿದೆ. ಚಾರ್ಜ್ಶೀಟ್ ಸಲ್ಲಿಕೆ ಆದ್ಮೇಲೆ ಪವಿತ್ರ ಗೌಡಗೆ ಬೇಲ್ ಖಂಡಿತವಾಗ್ಲೂ ಸಿಗತ್ತೆ ಅಂತೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ಆಲ್ಮೋಸ್ಟ್ ಈಸಿ ಇದೆ ಅವರ ಜಾಮೀನ್ ಪ್ರೊಸೀಜರ್. ಆದ್ರೆ ಈ ಪ್ರಕರಣ ಹೆಚ್ಚಾಗಿ ಸುದ್ದಿಯಾಗಿರುವಂಥದ್ದು, ಜೊತೆಗೆ ಈ ಪ್ರಕರಣಕ್ಕೆ ಪ್ರಮುಖ ಕಾರಣವಾಗಿರುವಂಥದ್ದು ಪವಿತ್ರ ಗೌಡ ಆದ್ರೂ ಕೂಡ ಅವರ ಪಾತ್ರ ಕಡಿಮೆ ಇರೋದ್ರಿಂದಾಗಿ ದರ್ಶನ್ ಅವರು ಈ ಒಂದು ಪ್ರಕರಣದಲ್ಲಿ ಹೆಚ್ಚಾಗಿ ಕೇಳಿ ಬಂತಿದ್ದು ಅವರ ಹೆಸರೇ. ಯಾಕಂದ್ರೆ ಎಲ್ಲ ಪ್ಲಾನ್ ಮಾಡಿದ್ದಾಗಿರ್ಬೋದು, ಅಥವಾ ಶವ ಸಾಗಾಟ ಮಾಡೋಕ್ಕಾಗಿರ್ಬೋದು, ಅಥವಾ ದುಡ್ಡು ಕೊಟ್ರು ಅನ್ನೋ ಕಾರಣಕ್ಕಾಗಿರ್ಬೋದು, ಒಂದು ಪ್ರೀ ಪ್ಲಾನ್ಡ್ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಹೀಗಾಗಿ ಎ ಒನ್ ಆರೋಪಿಯೇ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿದೆ. ಹೀಗಾಗಿ ದರ್ಶನ್ ಅವರಿಗೆ ಬೇಲ್ ಸಿಗೋದು ಕೂಡ ಬಹಳ ಕಷ್ಟ ಆಗುತ್ತೆ. ಪವಿತ್ರ ಗೌಡಗಾಗಿ ದರ್ಶನ್ ಅವರು ಅವರ ಲೈಫ್ ಅನ್ನ ಹಾಳು ಮಾಡ್ಕೊಂಡು ಬಿಟ್ರಾ ಅನ್ನುವಂತ ಪ್ರಶ್ನೆಗಳು ಕೂಡ ಎದ್ದಿದಾವೆ. ಸೆಂಟ್.